ಪ್ರೀತಿಯ ಡಿಂಪಲ್ ಕ್ವೀನ್ ರಚಿತಾ ರಚಿತಾರಾಮ್ ಮಾತನಾಡಬೇಕು ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ತುಂಬ ವಿಷಯಗಳನ್ನ ಶೇರ್ ಮಾಡಿದ್ದಾರೆ ಎಲ್ಲರೂ ಅಲ್ಲ ಖುಷಿ ಆಯಿತು ನನಗೆ ಫಸ್ಟ್ ಬಂದಾಗ ಆರು ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾ ಭರ್ಜರಿ ಮುಹೂರ್ತ ಆಯಿತು ಸಿನಿಮಾ ತುಂಬ ಚೆನ್ನಾಗಾಯಿತು ಆ್ಯಂಡ್ ಇವತ್ತು ಅಯೋಗ್ಯ ಟು ಈ ಸೇಮ್ ಟೆಂಪಲಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ ಆ್ಯಂಡ್ ಅಶ್ವಿನಿ ಮ್ಯಾಮ್ಗೆ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವರ ಸಿಂಗ್ಸ್ ನಮ್ಮ ಸಿನಿಮಾ ತಂಡದ ಮೇಲೆ ಇರುತ್ತೆ ಆ್ಯಂಡ್ ಆಯಿತು ಅಯೋಗ್ಯ ಸೀಕ್ವಲ್ಲಲ್ಲಿ ಪ್ರತಿಯೊಬ್ಬರೂ ಇದ್ದೀವಿ ಆ್ಯಂಡ್ ಹೊಸ ಸೇರ್ಪಡೆಗಳಿಗೆ ವೆಲ್ಕಮ್ ಟು ಆರ್ ಟೀಮ್ ಆ್ಯಂಡ್ ತುಂಬ ಚೆನ್ನಾಗಾಗತ್ತೆ ಈ ಸಿನಿಮಾ ಬಿಕಾಸ್ ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ ಒನ್ ನಮಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮಗೆ ಆಲ್ ಓವರ್ ಕರ್ನಾಟಕ ಆ್ಯಂಡ್ ಹಾಡುಗಳು ಅದು ನಾವು ಆ ಯೋಗ್ಯ ಟೂ ಅಂದ ತಕ್ಷಣ ಫಸ್ಟ್ ನಮಗೆ ತಲೆಗೆ ಬಂದಿದೆ ಏನಮ್ಮಿ ಏನಮ್ಮಿ ಅದರದ್ದು ರಿಪ್ಲೇಸ್ಮೆಂಟ್ ಯಾವುದು ಅಂತ ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅಂದ್ಕೊಂಡ್ವಿ ದೇರ್ ಈಸ್ ನೋ ರಿಪ್ಲೇಸ್ಮೆಂಟ್ ಏನಮ್ಮಿ ಈಸ್ ಲೈಕ್ ದ ಮಾಸ್ಟರ್ ಪೀಸ್ ಅಂತ ಅನಿಸ್ತು ಚೇತನ್ ಸರ್ ಬರೆದಿರೋಂಥ ಹಾಡು ಅದು ಆ್ಯಂಡ್ ಅರ್ಜುನ್ ಸರ್ ಏಜೆ ಸೀರಿಯಸ್ಲಿ ಈ ಒಂದು ವೇದಿಕೆ ಮೇಲೆ ನಾವು ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಬಿಕಾಸ್ ಮಹೇಶ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಡಿ ಒ ಪಿ ಸರ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ನೀವು ಅಷ್ಟೇ ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ ಸೊ ವಿ ಆರ್ ರಿಯಲಿ ಮೆಸ್ಸಿಂಗ್ ಯು ಮುಂದಿನ ಈವೆಂಟ್ ಅಲ್ಲಿ ಡೆಫಿನೆಟ್ಲಿ ಅವ್ರು ಇರ್ತಾರೆ ಅಂತ ಭಾವಿಸ್ತೀನಿ ಆ್ಯಂಡ್ ನನಗೆ ತಬ್ಲಾ ನಾನಿ ಸರ್ ಹೇಳಿದ್ರು ಸತೀಶ್ ಸರ್ ಇಲ್ಲ ನಾನು ಏನೋ ಸಪೋರ್ಟ್ ಮಾಡ್ತೀನಿ ಖಂಡಿತ ಇಲ್ಲ ಇಲ್ಲಿರೋಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಇನ್ಫ್ಯಾಕ್ಟ್ ನನಗೆ ನಮ್ಮ ತಂದೆ ಪಾತ್ರ ಅವರಂತೂ ನಿಜವಾಗ್ಲೂ ನಾನು ಅವರ ಮಗಳು ಅವ್ರು ನನ್ನ ತಂದೆ ಥರನೇ ಇದ್ವಿ ಅವಾಗ ಇನ್ನೂ ಬಹುಶಃ ಮೇಘ್ನಾ ಮದುವೆ ಆಗಿರಲಿಲ್ಲ ಇಟ್ ವಾಸ್ ಆಲ್ಮೋಸ್ಟ್ ಲೈಕ್ ಎರಡು ತಿಂಗಳು ತಿಂಗಳಿತ್ತು ಮದುವೆಗೆ ಸೊ ಅವಾಗ ಹೆಂಗೆ ನಡೀತಿದೆ ಪ್ರಿಪ್ರೇಷನ್ಸ್ ಅಂತ ಕೇಳ್ತಿದೆ ಆ್ಯಂಡ್ ಹಿ ವಾಸ್ ಇನ್ ಆ್ಯಕ್ಚುಲಿ ಇನ್ ಟೀ ಯೋಸ್ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ ಸೊ ಅವಾಗ ನಿಜವಾಗ್ಲೂ ಅವರು ಈ ವಾಸ್ ಇನ್ ಬಿಕಾಸ್ ಅವರ ಮ ರಿಯಲ್ ಲೈಫ್ ಮಗಳು ಅವ್ರದ್ದು ಮದುವೆ ಆಗ್ತಿತ್ತು ಆವಾಗ ಅಂತ ಸೊ ಖಂಡಿತವಾಗ್ಲೂ ಅವರ ಒಂದು ಸಪೋರ್ಟ್ ಆ್ಯಂಡ್ ಕೆಲವೊಂದು ವಿಷಯಗಳಲ್ಲಿ ಅವ್ರು ನನಗೆ ಟಿಪ್ಸ್ ಕೊಡ್ತಿದ್ರು ಇಲ್ಲಿ ಯಾರು ಹಾಫ್ಟರ್ ಲೈಕ್ ಸಿಕ್ಸ್ ಇಯರ್ಸ್ ಆದಮೇಲೆ ನಾವು ಏನೇ ಮಾಡಿದ್ರು ಏನು ಹೇಳಿದ್ರು ನೀವೇನು ಮಾರ್ಗದರ್ಶನ ಹೇಳಿದ್ರು ನಾವು ಅದನ್ನು ನಡ್ಕೊಂಡು ಹೋಗೇ ಹೋಗ್ತೀವಿ ಯು ಆರ್ ಆ ಸೀನಿಯರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ ಆ್ಯಂಡ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ ಸತೀಶ್ ಸರ್ ಅವರ ತಾಯಿ ಪಾತ್ರ ಐ ಥಿಂಕ್ ಒಂದು ಎರಡು ಸೀನಲ್ಲಿ ನಮಗೆ ಅವಕಾಶ ಇತ್ತು ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂಥದ್ದು ತುಂಬ ಖುಷಿ ಇದೆ ನನಗೆ ಆ್ಯಂಡ್ ಸರ್ ನಿಮ್ಮ ಡೈಲಾಗ್ಸ್ ನಾವು ಹಲ್ವಾರ್ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಡಯ ಅದನ್ನು ಹೇಳೋದಕ್ಕೆ ಆ್ಯಂಡ್ ಈ ಸಿನಿಮಾದಲ್ಲೂ ವಿ ಆರ್ ಅಸೋಸಿಯೇಟಿಂಗ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಆ್ಯಂಡ್ ವಿಶ್ವಜಿತ್ ಸಾವ್ ಫಸ್ಟ್ ಟೈಮ್ ನಿಮ್ಮ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ ಬೈ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಇದು ಅವರ ಎರಡನೇ ಸಿನಿಮಾ ಆ್ಯಂಡ್ ಎಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೆಯದಾಗಲಿ ಸಿನಿಮಾ ಮೊದಲನೇ ಸಿನಿಮಾ ನಮಗೆ ಎಷ್ಟು ಸಕ್ಸಸ್ ಸಿಗತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮಗೆ ಸುಮ್ ಸಿನಿಮಾ ಮಾಡ್ಕೊಂಡೋದು ನಮ್ಮ ಜವಾಬ್ದಾರಿ ಏನು ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅವ್ರೆಲ್ರಿಗೂ ಈ ಸಿನಿಮಾ ಸೀಕ್ವಲಲ್ಲಿ ನಾವು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ ಅದ್ರ ಜೊತೆಗೆ ಎಲ್ಲ ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರಗಳು ಬಿಕಾಸ್ ಡೇ ಇಂದ ಯು ಆರ್ ಬೀನ್ ವೆರಿ ಸಪೋರ್ಟಿವ್ ಆ್ಯಂಡ್ ಮುಂದೂ ಕೂಡ ಸಪೋರ್ಟಿವ್ ಆಗಿರ್ತೀರ ಅಂತ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಮ್ಯಾನೇಜರ್ಸ್ ಎಲ್ಲ ಟೆಕ್ನಿಷಿಯನ್ಸ್ ನಾ ಎನ್ ಅರ್ಚನಾ ಎವ್ರಿ ಒನ್ ಲಿಟ್ರಲಿ ಎವ್ರಿ ಒನ್ ನಾನು ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಚಿತ ಇದೀಗ ನಮ್ಮ ಸುದ್ದಿಗೌಡರು ನಮ್ಮೆಲ್ಲರ ಪ್ರೀತಿಯ ಎಸ್ ಸಾರಿ ಎಸ್ ಅನ್ಸುತ್ತೆ ಆ್ಯಕ್ಚುಲಿ ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ ಸತೀಶ್ ಅವರು ನಾನು ನಾನು ನಾನಿವಾಗ ಮರ್ತ ಇಂಟೆನ್ಶಲಿ ಇಟ್ ವಾಸ್ ನಾಟ್ ಲೈಕ್ ನಾನು ಅವ್ರ ಬಗ್ಗೆ ಮಾತಾಡೋ ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ ನನಗೆ ಅನಿಸ್ತಿತ್ತು ಏನೋ ಬೇಗ ತುಂಬ ಟೈಮ್ ತಗೊಳ್ತಿದ್ದೀನ ಅಂತ ಅದಕ್ಕೋಸ್ಕರ ಇಲ್ಲ ಖಂಡಿತವಾಗ್ಲೂ ಹೇಳ್ತೀನಿ ನಾವಿಬ್ರು ಒಂಥರ ಅಲ್ಲಿ ಟಾಮ್ ಆ್ಯಂಡ್ ಎಂಜರಿ ಹೆಂಗಿರುತ್ತೋ ನಾವು ರಿಯಲ್ ಲೈಫ್ ಟಾಮ್ ಆ್ಯಂಡ್ ಎಂಜರೀಸು ವಿ ಹ್ಯಾವ್ ದಟ್ ಕೈಂಡ್ ಆಫ್ ಫ್ರೀಡಮ್ ದಿಸ್ ಇಸ್ ಅವರ್ ಥರ್ಡ್ ಟೈಮ್ ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ ಆ್ಯಂಡ್ ವಿ ಕಾಂಪ್ಲಿಮೆಂಟ್ ಈಚ ಅದ ವಿ ಫೈಟ್ ಈಚದ ವಿ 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 ಆ್ಯಕ್ಚುಲಿ ಲೈಕ್ ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ ಅವ್ರು ಏನೇ ಹೇಳಿದ್ರು ಇನ್ಫ್ಯಾಕ್ಟ್ ನಾವು ಫೋಟೋಶೂಟಲ್ಲಿ ನಾವು ಫೋಟೋ ಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ ಅವರನ್ನು ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ ಸಿಕ್ಸ್ ಇಯರ್ಸ್ ನೀವು ಹೆಂಗಿದ್ರು ಈಗಲೂ ಹಾಗೆ ಇದ್ದೀರಾ ನೀವು ಅಂತ ಅದೇ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ ಅವರು ಇನ್ಫ್ಯಾಕ್ಟ್ ಈ ಕಾಂಪ್ಲಿಮೆಂಟೆಡ್ ಮೀ ದ ಸೇಮ್ ಇಲ್ಲ ಇಲ್ಲ ನೀವು ಹಾಗಿದ್ರೆ ಎಸೆಡ್ ನೋ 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 ನೀವು ಹಾಗೆ ಇದ್ದೀರಾ ಅಂತ ಸೊ ಇಟ್ ವಾಸ್ ಲೈಕ್ ಅ ಚಾಲೆಂಜ್ ನಮ್ಮಿಬ್ಬರ ಕಡೆಯಿಂದ ಇವ್ರಿಗೆ ಸೀಕ್ವಲ್ ತ್ರೀ ಅದು ಪಾರ್ಟ್ ತ್ರೀ ಮಾಡಿದ್ರು ನಾವು ಹೀಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ ನಮಗೆ ಪ್ರಾಬ್ಲಿ ಅವ್ರಿಗೆ ಮದುವೆ ಆಗಿರುತ್ತೆ ಅವಾಗ ಬಟ್ ಕತೆ ಅಂತ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ ಆ್ಯಂಡ್ ಓ ಟು ಯು ಸತೀಶ್ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾವಿಬ್ರು ಅಸೋಸಿಯೇಟ್ ಆಗಿದ್ದಕ್ಕೆ ನನ್ನ ಪ್ರೀತಿಯ ರಚಿತಾರಾಮ್ ಅವರು ನಂದವ್ರದ್ದು ಯಾವಲ್ವೇ ಏನೋ ಖುಷಿಗೆ ಜಗಳ ಆಗ್ತಾ ಇರುತ್ತೆ ಆ್ಯಂಡ್ ಇಬ್ಬರು ಭಾಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದೀವಿ ಅಫ್ಕೋರ್ಸ್ ಮೂರನೇ ಸಿನಿಮಾ ಅಂತಂದ್ರೆ ಎಲ್ಲರೂ ಯೋಚನೆ ಮಾಡಿ ಆ ಪ್ಲೇರ್ನ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ಸರ್ ರಚಿತ ಅವರು ಅವತ್ತಿಂದ ಇವತ್ತಿರುವ ಮೆಂಟ್ ಮಾಡ್ಕೊಂಡ್ ಬಂದಿದ್ದಾರೆ ಆ್ಯಂಡ್ ಲೇಡಿ ಸೂಪರ್ ಸ್ಟಾರ್ ಅಂತ ಇಟ್ಟಾಗ ಹೆಸರನ್ನ ಫಸ್ಟ್ ನಾನು ಒಂದು ಮಾತು ಹೇಳಿದೆ ಮಹೇಶ್ಗೆ ಅಫ್ಕೋರ್ಸ್ ಇಡೀ ಏನು ಅದರಲ್ಲೇನು ತಪ್ಪು ಈಗ ಎಲ್ರಿಗೂ ಗಂಡ್ಮ ಗಂಡು ಮಕ್ಳಿಗೆ ಆ ಸೂಪರ್ ಸ್ಟಾರ್ ಈ ಸೂಪರ್ ಸ್ಟಾರ್ ನಾವು ಕೊಡ್ತೀವಿ ಹೆಣ್ಮಕ್ಳು ಇಡ್ಲಿ ಬಿಡಿ ಇಟ್ಕೊಳ್ಳಿ ಬಿಡಿ ಆ್ಯಂಡ್ ಅದು ಚೆನ್ನಾಗಿರಲಿ ಬಿಡಿ ಅಂತ ನಾನು ಆ ಮಾತನ್ನ ಹೇಳಿದೆ ಆ್ಯಂಡ್ ಅಫ್ಕೋರ್ಸ್ ಅದಕ್ಕೆ ಲೇಡಿ ಸೂಪರ್ ಸ್ಟಾರ್ ಅವ್ರಿಗೆ ಏನಂದ್ರೆ ಆ ಹತ್ತು ವರ್ಷಕ್ಕೆ ಅವ್ರಿಗೆ ಸಿಗಬೇಕಾದಂಥ ಗೌರವ ಅದು ಆ್ಯಂಡ್ ಸಿಕ್ಕಿದೆ ಅದು ಒಳ್ಳೆಯದಾಗಲಿ ಈ ಮುಖ ನಮ್ಮ ಸಿನಿಮಾ ಮುಖಾಂತರನೇ ಅವ್ರ ಸದಾ ಸದಾಕಾಲ ಉಳಿಲಿ ಅಂತ ನಾನು ಹಾರೈಸ್ತೀನಿ ಹಿಂಗೇ ಹಿಂಗೆ ಕಿತ್ತಾಡೋದು ನಾವು ಬಟ್ ಥ್ಯಾಂಕ್ ಯು ಸೋ ಮಚ್ ನಿಮ್ಗೆ ಬೀಂಗ್ ಅ ಸೀನಿಯರ್ ಥ್ಯಾಂಕ್ಸ್ ಅದು ಟೈಟಲ್ ಏನೇ ಇದ್ರು ಏನೇ ಗೊತ್ತಿಲ್ಲ ನನಗೆ ಅದರ ಒಬ್ಬ ಅದರದ್ದು ಟೈಟಲ್ ಭಾರ ಸಕ್ಕಿದೆ ಅದು ತುಂಬ ದೊಡ್ಡ ಭಾರ ಅದು ಟೈಟಲ್ ಬಟ್ ಸತ್ಯ ಹೇಳ್ತೀನಿ ಅದು ಲೇಡಿ ಸೂಪರ್ ಸ್ಟಾರೋ ಸೂಪರ್ ಸ್ಟಾರೋ ಇಲ್ಲ ಸ್ಟಾರೋ ಏನೋ ಗೊತ್ತಿಲ್ಲ ನಾನು ಇನ್ನೂ ನನ್ನ ಅಭಿಮಾನಿಗಳಿಗೆ ಯಾವಾಗಲೂ ಸದಾ ಬುಲ್ಬುಲ್ ಆಗಿ ಇರ್ತೀನಿ ನಾನು ಬುಲ್ಬುಲ್ ಆಗಿ ಹೇಳಿ